ಏನು ನೀವೇ ಕೇಳಬೇಕು, ನಾನು ಹೇಳಬೇಕಷ್ಟೇ.
ಈಗ ಸ್ವಾಮೀಜಿಯವ್ರಿಗೆ, ಬಾಗಲಕೋಟೆ ಸ್ವಾಮೀಜಿಗಳಿಗೆ ಒಂದು ಕಾರ್ನ ಕೊಡ್ತಿದ್ರಿ.
ಹೌದು, ಬನ್ನಟ್ಟಿ. ಹ್ಞೂ, ಪಾಪ ಇವರು ನನ್ನ ಮನಸ್ಸಿಗೆ ಏನನ್ನಿಸ್ತೋ, ಪಾಪ ಅವರು ನನ್ನ ತಾಯಿಯವರು ಬದುಕಿದ್ದಾಗಲೇ ಸ್ವಲ್ಪ ಅವರು ಆರೋಗ್ಯ ಕ್ಷೀಣಿಸಿರುವಾಗಲೇ ಒಂದು ಸರಿ ಬಂದು ಅಮ್ಮವ್ರ ಹತ್ರ ಮಾತಾಡ್ಕೊಂಡು ಹೋಗಿದ್ರು. ಮತ್ತು ಅಮ್ಮವ್ರ ಕಾಲು ಆದಮೇಲೆ ಕೂಡ ಪಾಪ ಬಂದು ಆಶೀರ್ವಾದ ಮಾಡಿ ಏನೋ ಒಂದು ಒಳ್ಳೇದಾಗಬೇಕು ನಮ್ಮಿಂದ ಅನ್ನುವಂಥ ಒಂದು ಭಾವನೆ ಇತ್ತು ಅವ್ರಿಗೆ. ಆಮೇಲೆ ಅವ್ರು ಹೇಳಿದ್ರು, ಈ ಥರ ನಾನು ಲೋಕ ಸಂಚಾರ ಮತ್ತು ಏನೋ ಸಣ್ಣದಾಗಿ ನಾನು ಇದಕ್ಕೆ ಹೋಗ್ತಾ ಇರ್ತೀನಿ, ಧಾನ್ಯಗಳು ಅವು ಇವು ಬೇಕು ಅಂತ. ಬೇರೆ ಗಾಡಿಗಳನ್ನ ಉಪಯೋಗ ನಮ್ಮ ಸ್ವಂತದಾಗಿದ್ದರೆ, ಮಠಕ್ಕೆ ಸ್ವಂತದಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹೀಗಾಗಿ ಅದು ಯೋಚನೆ ಮಾಡಿ ತರಲೇಬೇಕು, ತಗೊಳ್ಳೇಬೇಕು ಅಂತ ಯೋಚನೆ ಮಾಡಿ ಇಕೋ ಗಾಡಿನ ಒಂದು ರೆಡಿ ಮಾಡಿಸಿ ಬೇಗ.
ಹ್ಞೂ
ಈಗ ಆಯಿತು, ಅವ್ರಿಗೆ ಹೇಳಿ ಒಂದು ಎರಡು ಮೂರು ತಿಂಗಳು, ಮೂರು ನಾಲ್ಕು ತಿಂಗಳಾಯಿತು ಅಷ್ಟರೊಳಗೆ ಮಾಡಿ ರೆಡಿ ಮಾಡಿ ತಗೊಂಬಂದು ಕೊಟ್ಟಿದ್ದು, ಕಳಿಸ್ತಾ ಇದ್ದೀವಿ.
ಹ್ಞೂ ಈಗ ಯಾವ ಮಠ ಸ್ವಾಮೀಜಿಗಳು ಇದು ಮಾಡ್ತಿದ್ರಿ ಸರ್?
ಮನೆಗೆ ಮಠ ಬಂದು ಸ್ವಾಮಿ ಹಾಂ ಮಹಂತ ಮಠ, ಮಹಂತ ಮಠ, ಮಹಂತ ಮಠ.
ಮಹಂತ ಮಂದಿರ ಮಹಂತ ಮಂದಿರ.
ಪಾಪ ಅದು ಒಳ್ಳೇದಾಗಲಿ ಅಂತ ಅಷ್ಟೇ, ನೇರಿಲ್ಲ. ಹ್ಞೂ,
ಓಕೆ, ಇದಕ್ಕೆಲ್ಲ ಎಷ್ಟು ಖರ್ಚು ವೆಚ್ಚ? ತಾವೆಲ್ಲ ಹೋಗಿದ್ರಾ ಹೇಗೆ? ಅಮ್ಮನವರೆಲ್ಲ ಆವಾಗ ಬಂದಿದ್ದೇನೆ ಅವರು, ಮುಂಚೆ ಎಲ್ಲ ಹೋಗಿ ಬಂದಿದ್ರಾ ಹೇಗೆ ಅಂತ?
ಹೌದೌದು, ಎಲ್ಲ ಹೋಗ್ಬಿಟ್ಟು ಬಂದಿಲ್ಲ ನಾನು.
ಹಾಂ
ಇದರಿಂದ ಪಾಪ ಅವರ ಸ್ಥಿತಿನ ಅದು ಹೇಳಿದ್ರು, ಇದೇ ಅನ್ನ ದಾಸೋಹಕ್ಕೆ ದಾಸೋಹಕ್ಕೆ ಅದು ಒಂದು ಉಪಕಾರ ಆಗತ್ತೆ ಅನ್ನುವಂಥ ದೊಡ್ಡ ವಿಷಯ.
ಹ್ಞೂ
ಆಮೇಲೆ ಅವ್ರುಗಳಿಗೂ ಅವ್ರ ಪಾಪ ಅವ್ರು ಹೋಗಿ ಏನಾದರೂ ಮಾಡಿ ಅದು ಸಣ್ಣ ಮಟ್ಟಗಳು ಬೆಳೆದಾಗ ಏನಾಗುತ್ತೆ,
ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳೇ ಇದೆ ಅಂತ.
ತುಂಬ ಇದೆ ರೀ, ತುಂಬ ಇದೆ ರೀ, ಕಷ್ಟ ರೀ.
ಹೌದು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ನಾವು ನಮ್ಮದು ನಮ್ಮ ಬೆಂಗಳೂರು ಇಲ್ಲಿ ಸುತ್ತಮುತ್ತಲು ಇಷ್ಟೇ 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 ಅಂತ.